ವಾತಾವರಣ ಸಿಕ್ಕಿಕೊಂಡ್ರು ಫ್ಲಾಟ್ ಉಳಿದವರು. ನಡೆಯೋದಿಲ್ಲ, ನಡೆಯೋದಿಲ್ಲ, ನಡೆಯೋದೇ ಇಲ್ಲ. ಇವತ್ತು ಸಂತೆಗೆ ದಿನ ಮುಗಿದೋಯ್ತು. ಸಖತ್ ಬೋರ್ ಆಗ್ತೀವಿ ನಾವು. ನಡೆಯೋದಿಲ್ಲ, ನಡೆಯೋದಿಲ್ಲ. ಪಡೆಯಿರಿ ವೈಫೈ ಸಿಕ್ಸ್ ಟೆಕ್ನಾಲಜಿ ಹೊಂದಿದ ಏರ್ಟೆಲ್ ವೈಫೈ. ಆಗ ಎಲ್ಲವೂ ಸರಿಯಾಗಿ ನಡೆಯುತ್ತೆ.
ಗ್ಲಾಸ್ನ ನಿಜವಾದ ಮಜಾ ಸ್ನಾಕ್ಸ್ನ ಜೊತೆಗೆ ಆಗುತ್ತೆ. Party with snacks.
ದಾಡಿ ಮಾಡ್ತೀಯಾ ಇಲ್ಲ ಕೂತಿನ? ಇಲ್ಲಾಂದ್ರೆ ಕಟ್ಟಾಗುತ್ತಲ್ವಾ? ಈ ಸಾಧಾರಣ ರೇಸರ್ ಬಿಡು, ಜಿಲೆಟ್ ಗಾರ್ಡ್ ತಗೋ.
ಇದರ ಫ್ಲೆಕ್ಸಿಬಲ್ ಹೆಡ್ ಉತ್ತಮ ಶೇವ್ ನೀಡುತ್ತದೆ ಮತ್ತು ಪ್ಲಾಟಿನಂ ಕೋಟೆಡ್ ಬ್ಲೇಡ್ ಬಾಳಿಕೆ ಬರುತ್ತದೆ.
ಸೊ ಈಗ ದಾಡಿ ಮಾಡ್ಕೋ, ಕೂತಿರಲ್ಲ, ಜಿಲೆಟ್ ಗಾರ್ಡ್.
ಬಂದಿದೆ ಹೊಸ ಸುಧಾರಿತ ಸರ್ಫ್ ಎಕ್ಸೆಲ್ ಈಸಿ ವಾಶ್. ಕಠಿಣ ಕಲೆಗಳನ್ನು ತೆಗೆಯುತ್ತದೆ ಹಂಡ್ರೆಡ್ ಪರ್ಸೆಂಟ್ ವರೆಗೆ. ಹೊಸ ಸರ್ಫ್ ಎಕ್ಸೆಲ್.
ಅರೆ, ಈ ಖುಷಿನಲ್ಲಿ ನಾನ್ ನನ್ ಮಾಜಿ ಸೊಸೆ ಲಕ್ಷ್ಮಿನೇ ಮರ್ತ್ಬಿಟ್ಟಿದ್ದೀನಲ್ಲ, ಅವಳಿಗೆ ಏನ್ ಮಾಡ್ತಿರ್ಬಹುದು? ಇನ್ನೇನ್ ಮಾಡ್ತಿರ್ತಾಳೆ, ನರಳ್ತಾ ಇರ್ತಾಳೆ. ಛೆ, ನಾನ್ ಚಿಂಗಾರಿಗೆ ಹೇಳ್ಬೇಕಿತ್ತು, ಎಷ್ಟೇ ಆಗ್ಲಿ ಅವಳು ನನ್ ಸೊಸೆ ಆಗಿದ್ದವಳು, ಬರೀ ಹಿಂಸೆ ಕೊಡ್ಬೇಡ, ಚಿತ್ರ ಹಿಂಸೆ ಕೊಡು ಅಂತ. ಚಿತ್ರ ಹಿಂಸೆ ಕೊಟ್ಟು ಕೊಟ್ಟು ಅವಳು ನರಳಿ ನರಳಿ ಪ್ರಾಣ ಬಿಟ್ರೆ ಪರವಾಗಿಲ್ಲ, ಪೀಡೆ ತೊಲಗ್ತು ಅಂತ ಆರಾಮಾಗಿರ್ಬಹುದು. ಈ ಖುಷಿ ಟೈಮಲ್ಲಿ ಇಂಥ ಒಂದು ವಿಷಯನ ಚಿಂಗಾರಿಗೆ ಹೇಳ್ಬಿಟ್ರೆ ಅವಳಲ್ಲದನ್ನ ಎಕ್ಸಿಕ್ಯೂಟ್ ಮಾಡ್ತಾಳೆ. ಅವಳು ನರಳೋದನ್ನ ಆಡಿಯೋ ರೆಕಾರ್ಡ್ ಮಾಡು ಅಂತ ಹೇಳ್ಬೇಕು, ಅದನ್ನ ಕೇಳಿ ಖುಷಿ ಪಡ್ಬಹುದು. ಹಲೋ
ಹಲೋ ಮೇಡಮ್,
ಚಿಂಗಾರಿ,
ನಾನೇ ಮೇಡಮ್, ನಾನೇ.
ಇದ್ಯಾವ ನಂಬರು? ಯಾರ್ ನಂಬರು? ಯಾರ್ಯಾರ್ದೋ ಮೊಬೈಲ್ಗಿಂದ ಕಾಲ್ ಮಾಡ್ಬೇಡ. ನಿನ್ ಫೋನಿಗೆ ಏನಾಯ್ತು?
ಅಯ್ಯೋ madam, ನನ್ ಯಾರೋ ಫೋನಿನ ದೋಷ ಮೆಟ್ಕೊಂಡಿದೆ ಅನ್ಸುತ್ತೆ ಮೇಡಮ್.
Hi, welcome welcome to live. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಲೈವ್ಗೆ ಒಂದು ಲೈಕ್ ಕೊಡಿ.
ಹೊಸ ಫೋನ್ ತಗೊಂಡೆ ಎರಡು ದಿನ ಆಗಿಲ್ಲ ಮೇಡಮ್, ಮತ್ತೆ ನನ್ ಫೋನ್ ಕಳ್ದೋಯ್ತು ಮೇಡಮ್.
ನಿನಗ್ ತಲೆ ಕೆಟ್ಟಿದ್ಯಾ?
ಫೋನ್ ಕಳ್ದೋಯ್ತು ಅಂತ ಅಪ್ಕೊಂಡ್ ಹೇಳಕ್ ನನಗೆ ಫೋನ್ ಮಾಡಿದ್ಯಾ?
ಬನ್ನಿ, ದಯವಿಟ್ಟು ಬನ್ನಿ, ಲೈವ್ಗೆ ಬನ್ನಿ, ಲೈವ್ಗೆ ಸಪೋರ್ಟ್ ಮಾಡಿ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದ್ರೆ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ. Thank you. ಯಾರು ಎಮೋಜಿ ಕೊಟ್ಟಿದ್ದೀರಾ? Heart emoji, thank you, thank you so much. ಹಾಗೆ ಲೈವ್ಗೆ ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಲೈಕ್ ಆಗುತ್ತೆ. ದಯವಿಟ್ಟು ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈವ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಇಂಪಾರ್ಟೆಂಟ್. ದಯವಿಟ್ಟು ಹೈಡಲ್ಲಿ ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ಹೈಡಲ್ಲಿ ಆರು ಜನ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ.
ಗೊಂಬೆ, ಈಗ ನೋಡು.
ಆರು ಜನ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಲೈವ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ದಯವಿಟ್ಟು ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ. ನಿಮಗೆ ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಕೊಟ್ಟಾದರೂ ಹೋಗಿ ಫ್ರೆಂಡ್ಸ್. ದಯವಿಟ್ಟು
ಏನ್ ಮಾಡೋದು?
ಬನ್ನಿ ಬನ್ನಿ, ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಗೊಂಬೆ ನೋಡು, ಗೊಂಬೆ ಮಾತಾಡು. ಗೊಂಬೆ ಎಚ್ಚರ ಆಗು ಗೊಂಬೆ.
ಬನ್ನಿ ಬನ್ನಿ ಬನ್ನಿ, ಹೈಡಲ್ಲಿ ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ದಯವಿಟ್ಟು ಬನ್ನಿ, ಲೈವ್ಗೆ ಸಪೋರ್ಟ್ ಮಾಡಿ ಬನ್ನಿ ಫ್ರೆಂಡ್ಸ್. ಹೈಡಲ್ಲಿ ಏಳು ಜನ ಇದ್ದೀರಾ, ಏಳು ಜನ ಇದ್ದೀರಲ್ಲಪ್ಪ, ಸಪೋರ್ಟ್ ಮಾಡಿ ಬನ್ನಿ, ದಯವಿಟ್ಟು ಸಪೋರ್ಟ್ ಮಾಡಿ ಬನ್ನಿ. ಲೈವ್ಗೆ ಲೈಕ್ ಕೊಡಿ. ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಲೈಕ್ ಆಗುತ್ತೆ. ನಿಮಗೆ ಸಪೋರ್ಟ್ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಬರ್ತಿರಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಆದರೂ ಕೊಟ್ಟು ಹೋಗಿ ದಯವಿಟ್ಟು. ಬನ್ನಿ ಬನ್ನಿ ಜನರೇ, ಬನ್ನಿ, ಲೈವ್ಗೆ ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಲೈವ್ಗೆ ಒಂದು ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಅಣ್ಣ, ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಆಸ್ಪತ್ರೆ ಇದೆಯಾ?
ದಯವಿಟ್ಟು ಹೈಡಲ್ಲಿ ಏಟ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು.
ಏನಮ್ಮ, ಈ ಹುಡುಗಿ ಇಷ್ಟೊಂದು ರಕ್ತ ಬರ್ತಾ ಇದೆ?
ಹಾ ಅಣ್ಣ, ಆದಷ್ಟು ಬೇಗ ಇವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಈ ಹತ್ರದಲ್ಲಿ ಯಾವ್ದಾದ್ರು ಮೆಡಿಕಲ್ ಶಾಪ್ ಆದ್ರೂ ಇದೆಯಾ ಅಣ್ಣ?
ಇಲ್ಲಮ್ಮ, ಆ ತರ ಏನು ಇಲ್ಲ.
ಬನ್ನಿ ಬನ್ನಿ, ಲೈವ್ಗೆ ಸಪೋರ್ಟ್ ಮಾಡಿ, ಲೈವ್ಗೆ ಲೈಕ್ ಕೊಡಿ, ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ.
ನಾನ್ ನಿನ್ ಗೊಂಬೆ ಅಲ್ಲ ಲಕ್ಷ್ಮಿ, ಕೀರ್ತಿ ರಘುನಿ.
ಬನ್ನಿ ಬನ್ನಿ, ಐಡಲ್ ಇರೋರು ಬನ್ನಿ. ನಿಮಗೆ ಸಪೋರ್ಟ್ ಮಾಡೋಕ್ಕಾಗದೇ ಇದ್ರು ಪರವಾಗಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಕೋಟ್ಯಾಂತರ ರೂಪಾಯಿ ನೀವು ನನ್ಗೆ ಕೊಡಲ್ಲ, ನಾನು ನಿಮ್ಗೆ ಕೊಡಲ್ಲ, ದಯವಿಟ್ಟು.
ಇನ್ ಮುಂದೆ ನೀನ್ ಅಳ್ಬಾರ್ದು. ನಿನ್ ಜೀವನದ ಜೊತೆ ಆಟ ಆಡಿ ನಮ್ಮಿಬ್ರನ್ನ ಈ ಸ್ಥಿತಿಗೆ ತಂದಿರೋ ಆ ಕಾವೇರಿ ಆಗಿದ್ರೆ ನಾನ್
ಬನ್ನಿ, ಹೈಡಲ್ ಸಿಕ್ಸ್ ಮೆಂಬರ್ಸ್ ಇದ್ದೀರಾ. ನಿಮಗೆ ಇದು ಮಾಡೋಕ್ಕಾದ್ರೂ ಪರವಾಗಿಲ್ಲ, ಲೈವ್ಗೆ ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ದಯವಿಟ್ಟು ಹಂಗೆ ಒಂದೆರಡು ನಿಮಿಷ ಸಪೋರ್ಟ್ ಮಾಡಿ. ಲೈವ್ಗೆ ಸಪೋರ್ಟ್ ಮಾಡ್ರಲ್ಲ, ಹಂಗೆ ಯಾಕೆ ಮಾಡ್ತೇರಿ?
ಏನದು?
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ.
ಬನ್ನಿ, ಲೈವ್ಗೆ ಸಪೋರ್ಟ್ ಮಾಡಿ ಬನ್ನಿ.
ಹೊಸ ವರ್ಷದ ಶುಭಾಶಯ.
ಬನ್ನಿ ಬನ್ನಿ, ಹೈಡಲ್ ತ್ರೀ ಮೆಂಬರ್ಸ್ ಇದ್ದೀರಾ.
ಯುಗಾದಿ ಹಬ್ಬದ ಶುಭಾಶಯ.
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ನಮ್ಮ ಮನೇಲಿ ಮಾತ್ರ ಬಟ್ಟೆ ತಗೊಳಕ್ ಹೋಗ್ತಾರೆ.
ಹೈಡಲ್ ಫೋರ್ ಮೆಂಬರ್ಸ್ ಇದ್ದೀರಾ. ದಯವಿಟ್ಟು ಲೈವ್ಗೆ ಲೈಕ್ ಕೊಡಿ, ಲೈವ್ಗೆ ಸಪೋರ್ಟ್ ಮಾಡಿ. ಲೈವ್ಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ ದಯವಿಟ್ಟು.
ಬೇಜಾರಾಗೋದು. ಬಟ್ಟೆ ಅಂಗಡಿಗೆ ಹೋಗಿ ಮೊದಲು ಬಟ್ಟೆ ತಗೊಂಡಿದ್ದು ನಿನಗೇನೆ.
ಬನ್ನಿ, ಸಪೋರ್ಟ್ ಮಾಡಿ ಬನ್ನಿ ಫ್ರೆಂಡ್ಸ್.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಪಾಲಿಗೆ ಹರ್ಷದ ವರ್ಷ ಆಗಿರಲಿ. ನಿಮ್ಮೆಲ್ಲ ಕನಸುಗಳು ನೆರವೇರೋ ವರ್ಷ ಆಗಿರಲಿ.
ಬನ್ನಿ ಬನ್ನಿ ಫ್ರೆಂಡ್ಸ್, ಬನ್ನಿ. ದಯವಿಟ್ಟು ಬನ್ನಿ, ಲೈವ್ಗೆ ಜಾಯಿನ್ ಆಗಿ, ಲೈವ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು.
ತುಂಬಾ ಲೈಫ್ ಬಂದೆ ಅಷ್ಟೇ.
ಬನ್ನಿ ಬನ್ನಿ, ಲೈವ್ಗೆ ಜಾಯಿನ್ ಆಗಿ, ಲೈವ್ಗೆ ಸಪೋರ್ಟ್ ಮಾಡಿ.
ಅದಕ್ಕೆ ನೀನು ನಿಮ್ಮಿಬ್ಬರಿಗೂ ಆಯ್ಕೆ ಮಾಡ್ಕೊಂಡಿರೋ ಡ್ರೆಸ್ಸೇ ಸಾಕ್ಷಿ.
ಹೌದಾ? ಏನಿದೆ ವಿಶೇಷ ಈ ಬಟ್ಟೆಲಿ?
ಅಮ್ಮ ಮಕ್ಕಳು ಹೋಗಿ ಹೊಸ ಬಟ್ಟೆ ಹಾಕ್ತಾರೆ.
ಬನ್ನಿ ಫ್ರೆಂಡ್ಸ್, ಸೈಡಲ್ಲಿ ಇರಬೇಡಿ, ಬನ್ನಿ, ಸಪೋರ್ಟ್ ಮಾಡಿ ಲೈವ್ಗೆ.
ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಲೈವ್ಗೆ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಲೈವ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಐಡಲ್ ಇರಬೇಡಿ, ಸಪೋರ್ಟ್ ಮಾಡಿ.
ಸಾಮಾನ್ಯವಾಗಿ ಮನೆಗಳಲ್ಲಿ ಅಪ್ಪ ಯಾವತ್ತೂ ಹೊರಗಡೆ ಇದೆ. ಈ ಮನೆಯಲ್ಲಿದ್ದಾರಲ್ಲಪ್ಪ, ಗೃಹಿಣಿ. ಎಲ್ಲ ಕೆಲಸಗಳನ್ನು ಇವಳೇ ಮಾಡ್ತಾಳೆ.